ನೀರು ನೋಡ್ರಿ ಫ್ರೆಂಡ್ಸ, ಇಷ್ಟು ಬೀಳಕತ್ತಾವ ನೋಡ್ರಿ ನಮ್ಮ ಬೋರಿನ ನೀರು. ಅಂದ್ರೂ ಚಲೋ ಬೀಳಕತ್ತಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ, ಈಗ ನಾನು ಉಳ್ಳಾಗಡ್ಡಿಗೆ ನೀರು ಉಣಿಸಿ ಬಂದೆ. ನೀರು ಉಣಿಸಿ ಬರೋಷ್ಟ್ರಾಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮದೀನಿ, ನೀವು ಕೂಡ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಇವತ್ತು ನೋಡ್ರಿ ನಾವು ಉಳ್ಳಾಗಡ್ಡಿಗೆ ನೀರು ಉಣ್ಸಾಕತ್ತೀವಿ ನೋಡ್ರಿ ಫ್ರೆಂಡ್ಸ್. ನೋಡ್ರಿ, ಇವು ಈ ಬೋರ್ ಚಾಲೂ ಮಾಡಿ ನೋಡ್ರಿ. ಈ ಬೋರಿನ ನೀರ ಬಾವಿಗೆ ಹೊಕ್ಕಾವ ನೋಡ್ರಿ. ಬಾವಿಗೆ ಟಾಕ್ ಮಾಡಿ ಅಲ್ಲಿದಿಂತ್ರ ಏನದ ಬಾವಿ ಮೋಟ್ರ್ ನಾವು ಚಾಲೂ ಮಾಡ್ತೇವೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗ ಪೈಪ್ ಹಾಕ್ಯದ ನೋಡ್ರಿ, ಬಾವಿಗೆ ಹೊಕ್ಕಾವ ನೋಡ್ರಿ. ನೀರು ನೋಡ್ರಿ ಫ್ರೆಂಡ್ಸ, ಇಷ್ಟು ಬೀಳಕತ್ತಾವ ನೋಡ್ರಿ ನಮ್ಮ ಬೋರಿನ ನೀರ. ಅಂದ್ರೂ ಚಲೋ ಬೀಳಕತ್ತಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಇಷ್ಟು ಬ್ಯಾಸ್ಗೆ ಅಂದ್ರೆ ಬ್ಯಾಸ್ಗೆ, ಬೋರ್ನ್ಯಾಗ ನೀರೇ ಎಲ್ಲ ಕಡೆ ಹೋಗ್ಬಿಟ್ಟಾವ್ರಿ. ನೋಡ್ರಿ, ನಮ್ಮ ಬೋರ್ ನೀರು ಸಿಗುತ್ತ ನೋಡ್ರಿ. ಅಂದ್ರೂ ಸ್ವಲ್ಪ ಅಂದ್ರೂ ಬೇಸಿಗೆ ಫ್ರೆಂಡ್ಸ. ನೋಡ್ರಿ, ಎಷ್ಟು ನೀರು ಹೋಗಾಕತ್ತದ ಅನ್ನೋದು ಗೊತ್ತಾಕೈತಿ ನೋಡ್ರಿ ನಿಮ್ಗೆ. ಒಳಗೆ ಬಾವಿ ನೀರ್ನು ಭಾಳ ಇಲ್ಲ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗ ನಾನು ಬಾವಿ ಮೋಟ್ರ್ ಚಾಲೂ ಮಾಡೀನಿ ನೋಡ್ರಿ. ನಮ್ಮ ಬಾವಿ ಮೋಟ್ರ ಇಷ್ಟು ನೀರು ಒಗಿತದ ನೋಡ್ರಿ. ಇದು ಎಷ್ಟು HP ಅದಂದ್ರೆ 5 HP motor ಐತಿ ನೋಡ್ರಿ. ಇಷ್ಟು ನೀರು ಬರಾಕತ್ತಾವು ನೋಡ್ರಿ. ಈಗ ನಾನು ಉಳ್ಳಾಗಡ್ಡಿಗೆ ನೀರು ಬಿಟ್ಟಿನಿ ನೋಡ್ರಿ. ನೋಡ್ರಿ, ಇದು ಉಳ್ಳಾಗಡ್ಡಿ ಹೆಂಗೈತಿ. ಇಂಥ ಬಿಸಿಲಾಗ ನೋಡ್ರಿ, ಉಳ್ಳಾಗಡ್ಡಿ ಅಂಕರ್ ಎಲ್ಲ ಬಾಡ್ ಹೋಗ್ಲಾಕತ್ತದ ನೋಡ್ರಿ. ನೋಡ್ರಿ, ನೀರು ಅಲ್ಲಿ ಅಂತ ಬರಾಕತ್ತಾವ ನೋಡ್ರಿ. ಉಳ್ಳಾಗಡ್ಡಿನೂ ಭಾಳ ಹಳಕ್ ಅಂದ್ರೆ ಭಾಳ ಹಳಕ್ ಆಗ್ಬಿಟ್ಟೈತಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಕಡೆ ಹೊಂಟಾವ ನೋಡ್ರಿ ನೀರು. ನೋಡ್ರಿ ಫ್ರೆಂಡ್ಸ, ಈಗ ನಾನು ಉಳ್ಳಾಗಡ್ಡಿ ನೋಡ್ರಿ, ಈಗ ಬೇವು ಮಾಡ್ಯಾಳ್ರಿ ನಮ್ಮವ್ವ. ಇದು ದೊಡ್ಡ ಹಬ್ಬ ಅಲ್ರಿ ನೋಡ್ರಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ನೋಡ್ರಿ, ಈಗ ನಮ್ಮವ್ವ ಎದ್ರಾಗ ಬೇವು ಮಾಡ್ಯಾಳ ನೋಡ್ರಿ, ಕೊಡದಾಗ. ಆ ಕೊಡಕ್ಕೆ ನೀರಾಗ ಟಾವೆಲ್ ತೋಸಿ ತಣ್ಣಗೆ ಮಾಡ್ಯಾಳ ನೋಡ್ರಿ ಬೇವ. ಅದಕ್ಕೆ ಭಾಳ ತಣ್ಣಗೆ ಅಂದ್ರೆ ಭಾಳ ತಣ್ಣಗಾಗ್ಯದ್ರಿ. ಮಾಡಿಟ್ಟು ಒಂದು ತಾಸು ಆಗ್ಯದತ್ ನೋಡ್ರಿ. ಅದಕ್ಕೆ ನೋಡ್ರಿ, ಈಗ ಭಾಳ ಅಂದ್ರೆ ಭಾಳ ತಣ್ಣಗಾಗ್ಯದ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಬೇವು ಕುಡಿಯೋಣ. ನೋಡ್ರಿ, ಈಗ ನಾನಂತೂ ಬೇವು ಕುಡಿಯಾಕತ್ತೀನಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಭಾರಿ ಅಂದ್ರೆ ಭಾರಿ ಆಗೈತಿ, ಭಾಳ ತಣ್ಣಗಾಗೈತಿ.